Hi friends, welcome back to my channel. ನಾನು ನಿಮ್ಮ ರೇವತಿ, ಆರ್ ಜಿ ಟೈಲರಿಂಗ್ ಕ್ಲಾಸಿಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಬ್ಲೌಸ್ ಕಟಿಂಗಲ್ಲೇ ಇನ್ನೊಂದು ಮೆಥಡ್, ಅಂದರೆ ಫ್ರಂಟ್ ಬೇರೆ ಬ್ಯಾಕ್ ಬೇರೆ ಕಟಿಂಗ್ ಮಾಡೋದು ಯಾವ ರೀತಿ, ಏನೆಲ್ಲ ಚೇಂಜಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿದೆ ಮತ್ತು ಈ ಥರ ನೀವು ಮೆಥಡ್ ಫಾಲೋ ಮಾಡಿದ್ರೆ ಬ್ಲೌಸು ಪರ್ಫೆಕ್ಟಾಗಿ ಬರುತ್ತೆ, ಕಂಪ್ಲೇಂಟ್ ಇಲ್ದಂಗೆ ಬರುತ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ ತುಂಬ ಈಸಿಯಾಗಿ ಅಳತೆ ಬ್ಲೌಸ್ ಇಟ್ಕೊಂಡು ಕಟ್ ಮಾಡೋದು ಹೇಗೆ, ಮತ್ತು ಮೆಜರ್ಮೆಂಟನ್ನು ತುಂಬ ಈಸಿಯಾಗಿ, ಅಂದರೆ ಅಳತೆ ಟೇಪ್ ಇಲ್ದಾಗೆ ಹೇಗೆ ಕಟ್ ಮಾಡೋದು ಅಂತ ಹೇಳ್ಬಿಟ್ಟು ತುಂಬ ವಿಡಿಯೋಗಳನ್ನು ಮಾಡಿದ್ದೀನಿ. ನೀವು ಸ್ವಲ್ಪ ಬ್ಯಾಕ್ ಹೋಗಿ ಸರ್ಚ್ ಮಾಡಿದ್ರೆ ನನ್ನ ಎಲ್ಲ ವಿಡಿಯೋಗಳು ಸಿಗುತ್ತೆ. ಈ ವಿಡಿಯೋ ಏನಾದರೂ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬ್ಲೌಸಲ್ಲಿ ನಾನು ಎಲ್ಲ ಟ್ರಿಕ್ಕು ಟಿಪ್ಸನ್ನು ಎಲ್ಲ ವಿಡಿಯೋದಲ್ಲೂ ಹೇಳ್ಕೊಟ್ಟಿದ್ದೀನಿ. ನೀವು ನನ್ನ ಪ್ರತಿಯೊಂದು ವಿಡಿಯೋದಲ್ಲೂ ಏನೋ ಒಂದು ಹೊಸದನ್ನ ನೋಡ್ತೀರಾ. ಆ ರೀತಿ ನಾನು ಹೊಸದೇನೋ ಒಂದು ಹೇಳ್ಕೊಡ್ಬೇಕು ನಿಮಗೆ. ಟ್ರೈ ಮಾ ನಾನು ಟ್ರೈ ಮಾಡಿ ಆಮೇಲೆ ಕಸ್ಟಮರ್ ಮೇಲೆ ಟ್ರೈ ಮಾಡಿ ಅದು ಕರೆಕ್ಟ್ ಆದ್ರ ಮೇಲೆ ನಾನು ನಿಮಗೆ ವಿಡಿಯೋ ಮುಖಾಂತರ ಹೇಳ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ನಾವು ಫ್ರಂಟ್ ಬೇರೆ ಬ್ಯಾಕ್ ಬೇರೆ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ನೋಡೋಣ ಬರ್ರಿ ಯಾವ ರೀತಿ ಅಂತೇಳಿ. ಫ್ರೆಂಡ್ಸ್, ಈ ಬ್ಲೌಸಿನ ಅಳತೆಗೆ ನಾನು ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ದೀನಿ. ಇದು ಎದೆ ಸುತ್ತಳತೆ ಬಂದ್ಬಿಟ್ಟು ಒಂಬತ್ತು ಇಂಚಿದೆ. ಇದರ ಮೆಜರ್ಮೆಂಟ್ ನಾನು ಬರ್ದಿಟ್ಕೊಂಡಿದ್ದೀನಿ, ಯಾಕಂದ್ರೆ ನಾನು ಹಿಂದಿನ ವಿಡಿಯೋದಲ್ಲಿ ಅಳತೆ ಬ್ಲೌಸಲ್ಲಿ ನಾನು ಅಳತೆ ಮೆಜರ್ಮೆಂಟ್ ಹೇಗೆ ತೆಗೆಯೋದು ಅಂತ ಹೇಳಿ ಹೇಳಿದ್ದೀನಿ. ಆ ಲಿಂಕ್ ಬೇಕಿದ್ರೆ ನಾನು ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಅಲ್ಲದೆ ಇವತ್ತು ನಾನು ಅಳತೆನ ಬರ್ಕೊಂಡಿದ್ದೀನಿ. ಈ ಅಳತೆನ ನಾನು ಒಂದ್ಸತಿ ಬಿಡಿಸ್ಬಿಟ್ಟು ನಿಮಗೆ ಕರೆಕ್ಟಾಗಿ ಹೇಳ್ತೀನಿ. ಈ ಬ್ಲೌಸಿನ ಮೈ ಉದ್ದ ಬಂದ್ಬಿಟ್ಟು ಹದಿಮೂರುವರೆ ಪ್ಲಸ್ ಒಂದು ಇಂಚ್ ಆ್ಯಡ್ ಮಾಡಬೇಕು ಲೈನಿಂಗ್ ಬ್ಲೌಸ್ ಆದರೆ ಹದಿನಾಲ್ಕೂವರೆ ಬರ್ತಾ ಇದೆ. ಹಾಗೆ ಎದೆ ಸುತ್ತಳತೆ ಬಂದ್ಬಿಟ್ಟು ಒಂಬತ್ತು ಇಂಚು, ಅದಕ್ಕೆ ಎರಡು ಇಂಚು ಆ್ಯಡ್ ಮಾಡಬೇಕು, ಹನ್ನೊಂದು ಇಂಚು. ಫ್ರೆಂಡ್ಸ್, ಇದು ಫ್ರಂಟ್ ಟು ಬ್ಯಾಕು ಬೇರೆ ಬೇರೆ ಕಟ್ ಮಾಡೋದ್ರಿಂದ ಬೇರೆ ಬೇರೆ ಅಳತೆ ಇರುತ್ತೆ. ನಾನು ಯಾವ ರೀತಿ ಅಂತ ಹೇಳ್ತೀನಿ. ಭುಜ ಬಂದ್ಬಿಟ್ಟು ಎರಡು ಕಾಲು, ಅದಕ್ಕೆ ಮುಕ್ಕಾಲು ಇಂಚು ಆ್ಯಡ್ ಮಾಡಿ ಮೂರು ಇಂಚು. ಕುತ್ತಿಗೆ ಅಗಲ ಬಂದ್ಬಿಟ್ಟು ಎರಡು ಇಂಚು, ಕಂಕುಳು ಬಂದ್ಬಿಟ್ಟು ಐದು ಪ್ಲಸ್ ಅದಕ್ಕೆ ಅರ್ಧ ಇಂಚು ಆ್ಯಡ್ ಮಾಡಿ ಐದೂವರೆ. ಮತ್ತೆ ನಿಪ್ಪಲ್ ಪಾಯಿಂಟ್ ಬಂದ್ಬಿಟ್ಟು ಹನ್ನೆರಡು ಬಂದಿದೆ, ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಹದಿಮೂರು ಇಂಚು. ಹಿಂಭಾಗದ ಡೀಪ್ ಏಳುವರೆ ಬಂದಿದೆ, ಅರ್ಧ ಇಂಚ್ ಜಾಸ್ತಿ ಮಾಡಿ ಎಂಟು ಇಂಚು. ಇವರು ಡೀಪ್ ಎಲ್ಲ ಜಾಸ್ತಿ ಹಾಕಲ್ಲ, ನಾರ್ಮಲ್ ಡೀಪ್ ಹಾಕಿರ್ತಾರೆ. ಇದನ್ನ ಯಾವ ರೀತಿ ಕಟಿಂಗ್ ಮಾಡ್ಬೇಕು ಫ್ರೆಂಡ್ಸ್, ಇದು ಫ್ರಂಟ್ ಟು ಬ್ಯಾಕು ಕಟಿಂಗ್ ಮಾಡೋದ್ರಿಂದ ಏನ್ ಉಪಯೋಗ ಅಂತ ನಾನು ಹೇಳ್ತೀನಿ. ಒಬ್ಬೊಬ್ರಿಗೆ ಬ್ಲೌಸ್ ಹಾಕಿದಾಗ ಮುಂದೆ ಬ್ರೆಸ್ಟ್ ಹತ್ರ ತುಂಬಾ ಟೈಟ್ ಬರ್ತಿದೆ, ಎಳ್ಕೊಂಡಂಗೆ ಆಗ್ತಿದೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಈ ರೀತಿ ಫ್ರಂಟ್ ಟು ಬ್ಯಾಕು ಬೇರೆ ಬೇರೆ ಹಾಕಿದಾಗ ಆ ಪ್ರಾಬ್ಲಮ್ಸ್ ಇರಲ್ಲ, ಮತ್ತೆ ರಿಂಕಲ್ಸ್ ಬರೋ ಪ್ರಾಬ್ಲಮ್ಸ್ ಇರಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ಬ್ಲೌಸು, ಪರ್ಫೆಕ್ಟ್ ಆಗಿ ಬರುತ್ತೆ. ಮತ್ತೆ ನಾವು ಫ್ರಂಟ್ ಟು ಬ್ಯಾಕ್ ಒಟ್ಟಿಗೆ ಹಾಕಿದಾಗ ಸ್ವಲ್ಪ ವೇರಿಯೇಷನ್ ಮಾಡೋದಕ್ಕಾಗೋದಿಲ್ಲ, ಸೇಮ್ ನಾವು ಹಾಕ್ಬೇಕಾಗತ್ತೆ. ಆದ್ರೆ ನಾವು ಫ್ರಂಟ್ ಟು ಬ್ಯಾಕ್ ಬೇರೆ ಬೇರೆ ಕಟ್ ಮಾಡೋದ್ರಿಂದ ಈ ಬ್ಲೌಸು ನೀಟಾಗಿ ಪರ್ಫೆಕ್ಟ್ ಆಗಿ ನಮ್ಮ ಬಾಡಿ ಮೆಜರ್ಮೆಂಟಿಗೆ ಕರೆಕ್ಟಾಗಿ ಬರುತ್ತೆ. ಇದು ಯಾವ ರೀತಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಈ ರೀತಿ ಇದೆ ಈ ಬ್ಲೌಸಿನ ಅಳತೆ.
ಫ್ರೆಂಡ್ಸ್, ಫಸ್ಟ್ ನಾವು ಬ್ಯಾಕು ಫ್ರಂಟು ಬೇರೆ ಬೇರೆ ಕಟ್ ಮಾಡುವಾಗ ಏನೆಲ್ಲ ರೂಲ್ಸನ್ನು ಫಾಲೋ ಮಾಡಬೇಕು ಅಂತ ಹೇಳ್ತೀನಿ. ನಾನು ಲೈನಿಂಗ್ ಪೀಸ್ ಈ ರೀತಿ ತಗೊಂಡು ಕರೆಕ್ಟಾಗಿ ಹನ್ನೆರಡು ಇಂಚಿಗೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಫಸ್ಟ್ ಬಂದ್ಬಿಟ್ಟು ಬ್ಲೌಸಿನ ಬ್ಯಾಕ್ ಪಾರ್ಟ್ ಹಾಕ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಾಗತ್ತೆ ಅನ್ಕೊಳ್ತೀನಿ. ಅಂದ್ರೆ ಬ್ಲೌಸಿನ ಬ್ಯಾಕ್ ಪಾರ್ಟ್ ಅಂತಂದ್ರೆ ಅಳತೆ ಬ್ಲೌಸ್ ಇದೆಯಲ್ಲ, ಈ ಪಾರ್ಟ್ ಅನ್ನ ನಾನೀಗ ಹಾಕ್ತಾ ಇದ್ದೀನಿ. ಈ ಪಾರ್ಟ್ ಹಾಕೋದಿಕ್ಕೆ ಏನೆಲ್ಲ ರೂಲ್ಸ್ ಫಾಲೋ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಇವಾಗ ಹೇಳ್ತೀನಿ. ಫಸ್ಟೇದಾಗಿ ಎದೆ ಸುತ್ತಳತೆ ಬಂದಿರೋದು ನಮ್ಗೆ ಒಂಬತ್ತು ಇಂಚು. ಅದ್ರಕ್ಕಿಂತ ಮುಂಚೆ ಮೈ ಉದ್ದನ ತಗೊಂತೀನಿ. ಮೈ ಉದ್ದ ಬಂದ್ಬಿಟ್ಟು ಹದಿಮೂರುವರೆ ಇದೆ. ಹದಿಮೂರುವರೆನ ನಾವು ಒಂದ್ ಇಂಚು ಜಾಸ್ತಿ ತಗೋಬೇಕು, ಹದಿನಾಲ್ಕೂವರೆ. ನಾನು ಫ್ರೆಂಡ್ಸ್ ಈ ಲೈನಿಂಗ್ ಅನ್ನ ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ರೀತಿ ನೀವು ಐರನ್ ಮಾಡಿ ಇಟ್ಕೊಳ್ಳಿ. ಹದಿಮೂರುವರೆ ಇಲ್ಲಿ ಇಲ್ಲೊಂದು ಮಾರ್ಕ್ ಮಾಡ್ಕೊಬೇಕು, ಮತ್ತೆ ಇಲ್ಲಿ ಕೆಳಗಡೆ ಒಂದ್ ಮಾರ್ಕ್ ಒಂದ್ ಮಾಡ್ಕೊಬೇಕು, ಮತ್ತೆ ಇಲ್ಲೂ ಅಷ್ಟೇ, ಈ ಕಡೆನೂ ಅಷ್ಟೇ ಹದಿಮೂರುವರೆಗೆ ಒಂದ್ ಮಾರ್ಕು, ಹದಿನಾಲ್ಕೂವರೆ ಎಂಡಿಂಗ್ ಅಲ್ಲಿ ಬರುತ್ತೆ. ಈ ರೀತಿ ಇವಾಗ ಒಂದು ಸ್ಟ್ರೈಟ್ ಗೆರೆನ ನಾವು ಹಾಕೊಬೇಕು. ಸ್ಟ್ರೈಟ್ ಗೆರೆನ ಈ ರೀತಿ ಹಾಕೊಂಡು ಇದ್ರಲ್ಲಿ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಎದೆ ಸುತ್ತಳತೆ ಬಂದ್ಬಿಟ್ಟು ಒಂಬತ್ತು ಇಂಚಿದೆ. ಎದೆ ಸುತ್ತಳತೆ ಒಂಬತ್ತು ಇಂಚ್ ಬರ್ತಾ ಇದೆ. ಅದಕ್ಕೆ ನಾವೀಗ ಆ ಎರಡು ಇಂಚ್ ಆಡ್ ಮಾಡ್ಬೇಕು. ಇಲ್ಲಿ ಎರಡೂವರೆ ಇಂಚ್ ಆಡ್ ಆಗಿದೆ. ನಾವು ಅದಕ್ಕೆ ಏನ್ ಮಾಡ್ಬೇಕು ಅಂತ ಅಂದ್ರೆ ಫಸ್ಟು ಈ ರೀತಿ ಕರೆಕ್ಟಾಗಿ ಉದ್ದನ ನೋಡ್ಕೊಂಡು ಕಟಿಂಗ್ ಅನ್ನ ಮಾಡ್ಕೊಳ್ಳಿ. ಈಗ ಫ್ರಂಟ್ ಫ್ರಂಟ್ ಪಾರ್ಟ್ ನಾನು ನೆಕ್ಸ್ಟ್ ತೋರಿಸ್ತೀನಿ. ಈಗ ಬ್ಯಾಕ್ ಪಾರ್ಟು, ಬ್ಯಾಕ್ ಪಾರ್ಟ್ ಅಲ್ಲಿ ನಾವೀಗ ಕರೆಕ್ಟಾಗಿ ಹನ್ನೆರಡು ಇಂಚಿಗೆ ಒಂಬತ್ತುವರೆ, ಹತ್ತುವರೆ, ಹನ್ನೊಂದುವರೆ, ಹನ್ನೆರಡುವರೆ, ಇಲ್ಲಿ ಒಂಬತ್ತು ಒಂಬತ್ತು ಇಂಚ್ ಬಂದಿದೆ ಫ್ರೆಂಡ್ಸ್. ಒಂಬತ್ತು ಇಂಚಿಗೆ ನಾವು ಮೂರು ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳೋದು ತುಂಬಾ ಜಾಸ್ತಿ ಬಟ್ಟೆ ಆಗತ್ತೆ. ಹಾಗಾಗಿ ಹನ್ನೊಂದು ಇಂಚ್ ಸಾಕು. ಹನ್ನೊಂದು ಇಂಚ್ ಅಂದ್ರೆ ಒಂಬತ್ತು, ಹತ್ತು, ಹನ್ನೊಂದು, ಎರಡು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡ್ರೆ ಸಾಕಾಗತ್ತೆ. ಹನ್ನೊಂದು ಇಂಚಿನ ಇಟ್ಕೊಬೇಕು. ಹನ್ನೊಂದು ಇಂಚಿಗೆ ನಾವು ಮಾರ್ಕ್ ಮಾಡಿ ಒಂದು ಸ್ಟ್ರೈಟ್ ಆದ ಲೈನ್ ಅನ್ನು ಹಾಕಿ ಈಗ ಕಟ್ಟಿಂಗ್ ಅನ್ನ ಮಾಡಿ. ಈಗ ಇದರ ಫಿಟ್ಟಿಂಗ್ ಬಂದ್ಬಿಟ್ಟು ಒಂಬತ್ತುವರೆ, ಫಿಟ್ಟಿಂಗ್ ಬಂದ್ಬಿಟ್ಟು ಒಂಬತ್ತು ಇಂಚು, ಸಾರಿ ಫ್ರೆಂಡ್ಸ್ ಒಂಬತ್ತುವರೆ ಅಲ್ಲ ಒಂಬತ್ತು ಇಂಚು. ಒಂಬತ್ತು ಇಂಚಿಗೆ ನಾವು ಎರಡು ಇಂಚ್ ಆ್ಯಡ್ ಮಾಡಿದೀವಿ. ಇದು ಬ್ಯಾಕ್ ಪಾರ್ಟು. ಇದಕ್ಕೆ ನಾವೀಗ ಈ ಅಳತೆ ಪ್ರಕಾರವಾಗಿ ನಾವು ಅಳತೆನ ಹಾಕ್ತಾ ಹೋಗೋಣ. ಈಗ ಫಸ್ಟ್ ನಾವು ಕುತ್ತಿಗೆನ ಹಾಕ್ಬೇಕು. ಎರಡು ಇಂಚು ಕುತ್ತಿಗೆ ಅಗ್ಲವನ್ನ ತಗೊಂಡಿದ್ದೀನಿ. ಕುತ್ತಿಗೆಯ ಡೀಪ್ ಬಂದ್ಬಿಟ್ಟು, ಮುಂಭಾಗದ ಡೀಪ್ ಬಂದ್ಬಿಟ್ಟು ಕುತ್ತಿಗೆ ಅಗ್ಲವನ್ನ ತಗೊಂಡಿದ್ದೀನಿ. ಮುಂಭಾಗ ಡೀಪು ಒಂದು ತಗೊಳ್ಳೋದಿಕ್ಕೆ ಮರ್ತೋಗಿದೆ, ನಾನು ಈ ಅಳತೆ ಬ್ಲೌಸಲ್ಲೇನೆ ತೋರಿಸ್ತೀನಿ. ಈ ಶೋಲ್ಡರ್ ಇಂದ ಕರೆಕ್ಟಾಗಿ ಹಿಡಿಬೇಕು. ಏಳು ಇಂಚ್ ಬರುತ್ತೆ ಪ್ಲಸ್ ಅರ್ಧ ಇಂಚು. ಫ್ರೆಂಡ್ಸ್, ಇವ್ರದ್ದು ಬ್ಯಾಕು ಫ್ರಂಟು ಒಂದೇ ಡೀಪ್ ಇದೆ. ಈಗ ನಾವು ಇದು ಬ್ಯಾಕ್ ಪಾರ್ಟ್ ಹಾಕೋದ್ರಿಂದ ಮುಂಭಾಗದ ಡೀಪ್ ಏನು ಇಲ್ಲಿ ಹಾಕೋ ಅವಶ್ಯಕತೆ ಇಲ್ಲ, ಹಿಂಭಾಗದ ಡೀಪ್ ಅನ್ನು ಹಾಕ್ಬೇಕು. ಏಳು ಏಳೂವರೆ ಹಿಂಭಾಗದ ಡೀಪ್ ಇದೆ, ಏಳೂವರೆ ಹಿಂಭಾಗದ ಡೀಪು. ಅದಕ್ಕೆ ಅರ್ಧ ಇಂಚ್ ಆ್ಯಡ್ ಮಾಡಿದ್ರೆ ಎಂಟು ಇಂಚ್ ಆಗುತ್ತೆ. ಡೀಪಿನ ಕರೆಕ್ಟ್ ಮೆಜರ್ಮೆಂಟ್ ಬಂದ್ಬಿಟ್ಟು ಸ್ಟಿಚ್ ಆದ್ರ ಮೇಲೆ ಏಳೂವರೆ ಇದೆ, ಅದಕ್ಕೆ ನಾನು ಅರ್ಧ ಇಂಚ್ ಆ್ಯಡ್ ಮಾಡಿ ಎಂಟು ಇಂಚ್ ಇಟ್ಟಿದ್ದೀನಿ. ಬ್ಯಾಕ್ ಪಾರ್ಟ್ ಹಾಕ್ತಾ ಇರೋದ್ರಿಂದ ನಾವು ಇದು ಬ್ಯಾಕ್ ಪಾರ್ಟ್ ಹಾಕ್ತಾ ಇರೋದ್ರಿಂದ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಇಲ್ಲಿ ಮೇಲೆ ಎರಡು ಇಂಚಿಗೆ ಇಟ್ಕೊಂಡಿರ್ತೀವಿ, ಇಲ್ಲಿ ಡೀಪಿನ ಎಂಡ್ ಅಲ್ಲಿ ಎರಡು ಕಾಲ್ ಇಂಚಿಗೆ ಇಟ್ಕೋಬೇಕು. ಇಲ್ಲಿ ಎಷ್ಟು ಬೇಕಾದ್ರೂ ನೀವು ಡೀಪ್ ಅಗ್ಲವನ್ನು ತಗೋಬಹುದು. ಇವರು ಡೀಪು ಜಾಸ್ತಿ ಹಾಕೋದಿಲ್ಲ, ಹಾಗಾಗಿ ನಾನು ಎರಡು ಕಾಲಿಗೆ ಇಟ್ಕೊಂಡಿದ್ದೀನಿ. ಈಗ ಒಂದು ಸ್ಟ್ರೈಟ್ ಆದ ಒಂದು ಗೆರೆನ ಹಾಕ್ಬೇಕು. ಇದು ಬ್ಯಾಕ್ ಪಾರ್ಟು. ಇದಕ್ಕೆ ಮುಕ್ಕಾಲ್ ಇಂಚು ಶೇಪ್ ಬರೋದಕ್ಕೆ ಕೊಡ್ಬೇಕು. ಈ ರೀತಿ ಶೇಪ್ ಅನ್ನ ಕೊಡಿ. ನೆಕ್ಸ್ಟ್ ಭುಜ ಬಂದ್ಬಿಟ್ಟು ಎರಡು ಕಾಲ್ ಬಂದಿದೆ, ನಾನು ಮೂರ್ ಇಂಚಿಗೆ ಭುಜ ಇಟ್ಕೊಳ್ತಾ ಇದ್ದೀನಿ ಶೋಲ್ಡರು. ಈಗ ಹಾರ್ಮೋಲ್ ಬಂದ್ಬಿಟ್ಟು ಐದ್ ಇಂಚ್ ಬಂದಿದೆ, ಅದಕ್ಕೆ ಅರ್ಧ ಇಂಚ್ ಆ್ಯಡ್ ಮಾಡಿ ಐದೂವರೆ ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಈಗ ಈ ಕಡೆ ಸೈಡಲ್ಲೂ ಅಷ್ಟೇ ಐದೂವರೆಗೆ ನೀವು ಕರೆಕ್ಟಾಗಿ ಒಂದು ಗೆರೆನ ಹಾಕಿ. ಇವಾಗ ಏನ್ ಮಾಡ್ಬೇಕು ಅಂದ್ರೆ ಕರೆಕ್ಟಾಗಿ ಫಿಟ್ಟಿಂಗ್ ಅನ್ನ ತಗೋಬೇಕು. ನೀವು ಸ್ಟಾರ್ಟಿಂಗ್ ಇಲ್ಲಿಂದಾನೇ ತಗೋಬೇಕು, ಗುಂಡಿಪಟ್ಟಿ ಕಾಜಪಟ್ಟಿಗೆ ಬಿಟ್ಬಿಟ್ಟು ತಗೋಬಾರ್ದು. ತಗೊಂಡು ಒಂಬತ್ತು ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಬೇಕು. ನಂತರ ಇಲ್ಲಿಂದ ಇದು ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ ನೀವು ಒಂದ್ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮತ್ತೆ ಟೇಪನ್ನು ತಗೊಂಡು ಈ ರೀತಿ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಒಂದು ಶೇಪನ್ನು ಕೊಡಿ. ಬ್ಯಾಕ್ ಶೇಪ್ ಇದು, ಬ್ಯಾಕ್ ಪಾರ್ಟ್ ಇದು, ಫ್ರಂಟ್ ಅಲ್ಲ. ಫ್ರಂಟ್ ನೆಕ್ಸ್ಟು ಏನೆಲ್ಲ ಚೇಂಜಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಈಗ ಫಿಟ್ಟಿಂಗಿನ ಒಂಬತ್ತು ಇಂಚಿನ ಫಿಟ್ಟಿಂಗಿನ ಅಳತೆಗೆ ಒಂದು ಗೆರೆಯನ್ನು ಹಾಕೊಬೇಕು. ಇವಾಗ ಬ್ಯಾಕಲ್ಲಿ ಇಷ್ಟು ಆಯ್ತು. ಈಗ ನೋಡಿ, ಇದರಲ್ಲಿ ನಾವು ಕರೆಕ್ಟಾಗಿ ಒಬ್ಬೊಬ್ರಿಗೆ ಬ್ಯಾಕಲ್ಲಿ ಡೀಪ್ ಜಾಸ್ತಿ ಇಟ್ಟಾಗ ಶೋಲ್ಡರ್ ಡ್ರಾಪ್ ಆಗುತ್ತೆ. ಈ ರೀತಿ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂದ್ರೆ ಬ್ಯಾಕಲ್ಲಿ ಒಂದು ಕಾಲು ಇಂಚು ಈ ರೀತಿ ಕ್ರಾಸಲ್ಲಿ ತಗೊಬರ್ಬೇಕು. ಇದು ಬ್ಯಾಕ್ ಕಟಿಂಗ್ ಆಗುತ್ತೆ. ನೀವು ಸ್ಟಾರ್ಟಿಂಗ್ ಇಲ್ಲಿಂದ ಒಂದೇ ಕಟಿಂಗ್ ಇರುತ್ತೆ. ಈ ರೀತಿ ಕಟ್ ಮಾಡಿ. ನಾವು ನಾಲ್ಕು ಫೋಲ್ಡ್ ಮಾಡಿದಾಗ ಇಲ್ಲಿ ಕಟ್ ಮಾಡ್ತೀವಿ, ಆದ್ರೆ ಇದು ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಕಾಲು ಇಂಚಿಗೆ ಈ ರೀತಿ ಕಟಿಂಗ್ ಮಾಡ್ಕೊಳ್ಳಿ. ನೆಕ್ಸ್ಟು ಹಿಂಭಾಗದ ಕುತ್ತಿಗೆಯ ಅಗ್ಲವನ್ನ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈಗ ಬ್ಯಾಕ್ ಪಾರ್ಟ್ ರೆಡಿ ಆಯ್ತು. ಇಲ್ಲಿಗೊಂದು ಕಚ್ ಹಾಕೊಳ್ಳಿ, ಯಾಕಂದ್ರೆ ಫಿಟ್ಟಿಂಗ್ ಕೊಡೋ ಟೈಮಲ್ಲಿ ಕರೆಕ್ಟ್ ಆಗಿ ಬರುತ್ತೆ. ಈಗ ಸೊಂಟದ ಅಳತೆನ ನಾನು ತೋರಿಸ್ತೀನಿ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಸೊಂಟದ ಅಳತೆ ಏಳು ಇಂಚ್ ಬಂದಿದೆ. ಸೊಂಟದ ಅಳತೆ ಏಳು ಇಂಚು. ಇದು ಎರಡು ಇಂಚು ಟಕ್ಸಿಗೆ ಹೋಗುತ್ತೆ. ಎರಡೂ ಕಡೆ ಇಲ್ಲಿ ಟಕ್ಸಿಗೆ ಎರಡು ಇಂಚ್ ಬೇಕಾಗತ್ತೆ, ಮತ್ತೆ ಮಾರ್ಜಿನಿಗೆ ಎರಡು ಇಂಚ್ ಉಳಿಯತ್ತೆ. ಕರೆಕ್ಟ್ ಆಗಿ ಬರುತ್ತೆ ಫ್ರೆಂಡ್ಸ್ ಇದು. ಈಗ ಇದು ಬ್ಯಾಕ್ ಪಾರ್ಟ್ ಆಯ್ತು. ಈಗ ನಾನು ಫ್ರಂಟ್ ಪಾರ್ಟ್ ತೋರಿಸ್ತೀನಿ. ಫ್ರಂಟ್ ಪಾರ್ಟ್ ಅಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಕೊಂಡ್ರೆ ನಿಮ್ ಬ್ಲೌಸು ಕರೆಕ್ಟ್ ಆಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೀವು ಸ್ಕಿಪ್ ಮಾಡಿ ನೋಡಿದ್ರೆ ನಿಮ್ಗೆ ಖಂಡಿತವಾಗೂ ಅರ್ಥ ಆಗಲ್ಲ. ಈಗ ನೀವು ಇಲ್ಲಿ ಬ್ಯಾಕ್ ಅಲ್ಲಿ ನೀವು ಹದಿಮೂರುವರೆ ತಗೊಂಡಿದ್ದೀರಾ. ಬ್ಯಾಕ್ ಅಲ್ಲಿ ಹದಿಮೂರುವರೆ ಪ್ಲಸ್ ಹದಿನಾಲ್ಕೂವರೆ ತಗೊಂಡಿದ್ದೀರಾ. ಫ್ರಂಟ್ ಅಲ್ಲಿ ಹದಿನೈದುವರೆ ತಗೋಬೇಕು, ಯಾಕಂದ್ರೆ ಬೆಲ್ಟ್ ಪಟ್ಟಿಗೆ ಬಟ್ಟೆ ಬೇಕು. ನೀವು ಒಟ್ಟಿಗೆ ನೀವು ತಗೊಂಡಾಗ ಬೆಲ್ಟ್ ಪಟ್ಟಿ ಆರಾಮಾಗಿ ಇದ್ರಲ್ಲಿ ಸಿಕ್ಕತ್ತೆ. ನೀವು ಮತ್ತೆ ಬೆಲ್ಟ್ ಪಟ್ಟಿಗೆ ಅಂತ ಹೇಳಿ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ಳೋದೇನು ಬೇಡ. ಈಗ ಹದಿಮೂರುವರೆ ಬಂದಿದೆ, ಒಂದ್ ಇಂಚ್ ಎಕ್ಸ್ಟ್ರಾ. ಮತ್ತೆ ಬೆಲ್ಟ್ ಪಟ್ಟಿಗೋಸ್ಕರ ಫ್ರಂಟ್ ಅಲ್ಲಿ ಕಟ್ ಮಾಡ್ತಾ ಇದ್ದೀನಿ ನಾನಿದು. ಹದಿನೈದುವರೆ ಮಾರ್ಕ್ ಮಾಡ್ಕೊಳ್ಳಿ. ಹದಿನೈದುವರೆಗೆ ಮಾರ್ಕ್ ಮಾಡಿ ಈ ರೀತಿ ಮಾರ್ಕ್ ಹಾಕಿ ಇಟ್ಕೊಳ್ಳಿ. ಇದು ಫ್ರಂಟ್ ಪಾರ್ಟು. ಬ್ಯಾಕ್ ಪಾರ್ಟಿಗಿಂತ ಫ್ರಂಟ್ ಪಾರ್ಟು ತುಂಬಾ ಡಿಫ್ರೆನ್ಸ್ ಇದೆ. ನೀವು ಕರೆಕ್ಟಾಗಿ ಸ್ಕಿಪ್ ಮಾಡ್ದೇನೆ ನೋಡಿ, ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ನಾವೀಗ ಫ್ರಂಟ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ತಾ ಇದೀವಿ. ಫ್ರಂಟ್ ಪಾರ್ಟ್ ಅಲ್ಲಿ ಬ್ಯಾಕ್ ಪಾರ್ಟಿಗಿಂತ ಏನ್ ಚೇಂಜಸ್ ಇತ್ತು ಅಂದ್ರೆ, ಬ್ಯಾಕ್ ಪಾರ್ಟ್ ಅಲ್ಲಿ ನಾವು ಹದಿಮೂರುವರೆಗೆ ಒಂದ್ ಇಂಚ್ ಸೇರ್ಸಿದ್ವಿ, ಹದಿನಾಲ್ಕೂವರೆ. ಈಗ ಫ್ರಂಟ್ ಪಾರ್ಟ್ ಕಟ್ ಮಾಡ್ತಾ ಇದೀವಲ್ಲ, ಇದಕ್ಕೆ ನಾವು ಹದಿನಾಲ್ಕೂವರೆಗೂ ಮತ್ತು ಒಂದ್ ಒಂದ್ ಇಂಚ್ ಜಾಸ್ತಿ ಸೇರಿಸ್ತಾ ಇದೀವಿ, ಹದಿನೈದೂವರೆ. ಮತ್ತೆ ಬ್ಯಾಕ್ ಅಲ್ಲಿ ನಾವು ಹನ್ನೊಂದು ಇಂಚಿಗೆನೆ ಕಟಿಂಗ್ ಮಾಡ್ಕೊಂಡಿದೀವಿ ನೋಡಿ. ಕರೆಕ್ಟ್ ಆಗಿ ಇಷ್ಟಿದೆ. ನಾವು ಫ್ರಂಟ್ ಅಲ್ಲಿ ಇಷ್ಟನ್ನ ಜಾಸ್ತಿ ಇಡ್ತೀವಿ. ಯಾಕಂತ ಅಂದ್ರೆ ಇಷ್ಟು ಅಂತ ಹೇಳಿದ್ರೆ ಒಂದ್ ಇಂಚು ಒಂದ್ ಇಂಚ್ ಒಂದ್ ಇಂಚ್ ಹೆಚ್ಚಿಗೆ ಇಡ್ತೀವಿ. ಯಾಕಂದ್ರೆ ಫ್ರಂಟ್ ಅಲ್ಲಿ ತುಂಬಾ ಟೈಟ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಬ್ಲೌಸ್ ಹಾಕೊಂಡಾಗ ಒಂಥರ ಚಪ್ಪಟೆ ಎಳೆದ್ ಬಿಟ್ಟಂಗಾಗತ್ತೆ, ಉಸಿರು ಕಟ್ಟದಂಗಾಗತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಕಂಪ್ಲೇಂಟ್ ಮಾಡ್ತಾರೆ. ಅದು ಫಿಟ್ಟಿಂಗಿನ ಅಲ್ಲ, ಫಿಟ್ಟಿಂಗ್ ಇಂದ ಏನೂ ಆಗಿರಲ್ಲ. ಅದು ನೀವು ಇಲ್ಲಿ ಫ್ರಂಟ್ ಪಾರ್ಟ್ ಅಲ್ಲಿ ಎಕ್ಸ್ಟ್ರಾ ಬಟ್ಟೆ ಇರೋದಿಲ್ಲ, ಹಾಗಾಗಿ ಆ ರೀತಿ ಬರುತ್ತೆ ನೋಡಿ. ನಾವೀಗ ಬ್ಯಾಕ್ ಅಲ್ಲಿ ಈ ಒಂದ್ ಇಂಚ್ ಬಟ್ಟೆನ ಬಿಟ್ಟಿಲ್ಲ, ಫ್ರಂಟ್ ಅಲ್ಲಿ ಈ ಒಂದ್ ಇಂಚ್ ಬಟ್ಟೆನ ಬಿಡ್ತಾ ಇದೀವಿ. ಹಾಗಾಗಿ ಹನ್ನೊಂದ್ ಇಂಚು ನಾವು ಒಂಬತ್ತು ಇಂಚು ಫಿಟ್ಟಿಂಗ್ ಅಳತೆ ಬಂದಿದ್ರೆ ಹನ್ನೊಂದ್ ಇಂಚ್ ತಗೊಂಡಿ ಹನ್ನೊಂದು ಇಂಚು ತಗೊಂಡಿದ್ವಿ. ಆದ್ರೆ ಇಲ್ಲಿ ಕರೆಕ್ಟು ಹನ್ನೆರಡು ಇಂಚು ತಗೋಬೇಕು. ಹನ್ನೆರಡು ಇಂಚಿಗೆ ನಾನು ಮಾರ್ಕ್ ಮಾಡಿ ಕರೆಕ್ಟ್ ಆಗಿ ಕಟ್ ಮಾಡ್ಕೊಳ್ತೀನಿ. ಏನಾದ್ರೂ ಎಕ್ಸ್ಟ್ರಾ ಬಟ್ಟೆ ಇದ್ರೆ, ತುಂಬಾ ಎಕ್ಸ್ಟ್ರಾ ಬಟ್ಟೆ ಬಿಡೋದಿಕ್ ಹೋಗ್ಬೇಡಿ, ಯಾಕಂದ್ರೆ ಕೆಲವು ಸತಿ ಬಟ್ಟೆ ಶಾರ್ಟೇಜ್ ಇದ್ರೆ ಸುಮ್ನೆ ಪ್ರಾಬ್ಲಮ್ ಆಗುತ್ತೆ. ನಾನೀಗ ಹನ್ನೆರಡು ಇಂಚಿಗೆ ಇಟ್ಕೊಂಡು ಕಟಿಂಗ್ ಮಾಡ್ತೀನಿ. ಈಗ ಕರೆಕ್ಟ್ ಆಗಿ ನಾವು ಎದೆ ಸುತ್ತಳತೆ ತಗೊಂಡಿದೀವಿ, ಉದ್ದ ತಗೊಂಡಿದೀವಿ. ಫ್ರೆಂಡ್ಸ್, ಬೆಲ್ಟ್ ಪಟ್ಟಿಗೂ ಸಹ ಇದ್ರಲ್ಲೇ ಬಟ್ಟೆ ಕರೆಕ್ಟ್ ಆಗಿ ಮೆಜರ್ಮೆಂಟ್ ಬಂದ್ಬಿಡುತ್ತೆ. ನೀವು ಎಕ್ಸ್ಟ್ರಾ ಬೆಲ್ಟ್ ಬೆಲ್ಟ್ ಪಟ್ಟಿನ ಇದೇ ಅಳತೆಗೆ ಕಟ್ ಮಾಡ್ಕೊಬೋದು. ಮತ್ತೆ ಈಗ ನಾವು ಸ್ಟಾರ್ಟಿಂಗ್ ಎಂತ ಮಾಡ್ಬೇಕು ಅಂತಂದ್ರೆ, ಇಲ್ಲಿ ಕಾಲ್ ಇಂಚು ನೆನಪಿಂದ ನೀವು ಏನಕ್ ಬಿಡ್ಬೇಕು ಅಂತಂದ್ರೆ ಗುಂಡಿ ಪಟ್ಟಿ ಕಾಜಿ ಪಟ್ಟಿಗೆ ಬಿಡ್ಬೇಕು. ಕಾಲ್ ಇಂಚ್ ಬಿಡ್ಬೇಕಷ್ಟೇ, ಜಾಸ್ತಿ ಬಿಟ್ರೆ ಶೋಲ್ಡರ್ ಡ್ರಾಪ್ ಆಗುವಂತ ಸಾಧ್ಯತೆ ಇರುತ್ತೆ. ಕಾಲ್ ಇಂಚ್ ಬಿಡಿ. ಇಲ್ಲಿಂದ ನೀವು ಎರಡು ಇಂಚಿಗೆ ಮಾರ್ಕ್ ಮಾಡಿ. ಮತ್ತೆ ಮುಂಭಾಗದ ಡೀಪು ಸಹ ಅಷ್ಟೇ, ಇವರಿಗೆ ಮುಂಭಾಗದ ಡೀಪು ಸಹ ಅಷ್ಟೇ ಏಳು ಇಂಚಿದೆ. ನಾನು ಏಳುವರೆ ಇಂಚ್ ಇಟ್ಕೊಳ್ತೀನಿ. ಒಂದ್ಸರಿ ನಾನು ನೋಡ್ಕೊಳ್ತೀನಿ ಕನ್ಫ್ಯೂಸ್ ಆದ್ರೆ. ನೋಡಿ, ಆರೂವರೆ ಇದೆ, ಪ್ಲಸ್ ಅದಕ್ಕೆ ಅರ್ಧ ಇಂಚ್ ಆ್ಯಡ್ ಮಾಡಿ ಏಳು ಇಂಚಿಗೆ ಇಟ್ಕೊಳ್ತಾ ಇದ್ದೀನಿ.
ಮತ್ತೆ ಇಲ್ಲಿಂದ ಎರಡು ಇಂಚಿಗೆ. ಬ್ಯಾಕ್ ಅಲ್ಲಿ ನಾವು ಎರಡು ಕಾಲ್ ಇಂಚಿಗೆ ಡೌನಿಂಗ್ ಅಲ್ಲಿ ಇಟ್ಕೊಂಡಿದ್ವಿ, ಫ್ರಂಟ್ ಅಲ್ಲಿ ಎರಡು ಇಂಚಿಗೆ ಇಟ್ಕೊಳ್ತಾ ಇದೀವಿ. ಇಲ್ಲಿ ಕಾಲ್ ಇಂಚಿಗೆ ನಾನು ಉಪ್ಪಟ್ಟಿ ರಿಂಗ್ ಪಟ್ಟಿಗೆ ಬಿಟ್ಟಿದ್ದೀನಿ. ಇಲ್ಲಿಂದ ಮುಕ್ಕಾಲ್ ಇಂಚಿಗೆ ಈ ರೀತಿ ಮಾರ್ಕ್ ಅನ್ನು ಮಾಡಿ, ಮತ್ತೆ ಇಲ್ಲಿಂದ ಮೂರು ಇಂಚಿಗೆ ಮೂರು ಇಂಚಿಗೆ ಒಂದು ಮಾರ್ಕು, ಎರಡು ಕಾಲ್ ಬಂದಿದೆ, ಎರಡು ಕಾಲ್ ಬಂದಿದೆ. ನಾವು ಮುಕ್ಕಾಲ್ ಇಂಚ್ ಆ್ಯಡ್ ಮಾಡಿದಾಗ ಮೂರಾಯ್ತು. ಈಗ ಫ್ರಂಟ್ ಅಲ್ಲಿ ಐದು ಇಂಚ್ ಬಂದಿತ್ತು, ಅರ್ಧ ಇಂಚ್ ಆ್ಯಡ್ ಮಾಡಿ ಐದೂವರೆಗೆ ಇಟ್ಕೊಂಡಿದ್ದೀನಿ. ಮತ್ತೆ ಇಲ್ಲೂ ಸಹ ಐದೂವರೆಗೆನೆ ಇಟ್ಕೊಬೇಕು. ಈ ರೀತಿ ಒಂದು ಮಾರ್ಕ್ ಅನ್ನ ಮಾಡಿ. ನೆಕ್ಸ್ಟ್ ಇದು ಫ್ರಂಟ್ ಪಾರ್ಟ್ ಆಗಿರೋದ್ರಿಂದ ಮುಕ್ಕಾಲ್ ಇಂಚಿಗೆ ಮಾರ್ಕ್ ಮಾಡಬೇಕು. ಮತ್ತೆ ಇಲ್ಲಿ ಸೈಡ್ ಅಲ್ಲಿ ಕಾಲ್ ಇಂಚಿಗೆ ಹೊರಗೆ ತರಬೇಕು, ಯಾಕಂದ್ರೆ ಫ್ರಂಟ್ ಪಾರ್ಟ್ ಅಲ್ಲಿ ನೀಟಾಗಿ ಕೂರುತ್ತೆ. ಮತ್ತೆ ಫ್ರಂಟ್ ಅಲ್ಲಿ ಏನ್ ಚೇಂಜ್ ಮಾಡ್ಬೇಕು ಅಂದ್ರೆ ಇಲ್ಲಿ ಕಾಲ್ ಇಂಚಿಗೆ ಡೌನಿಂಗ್ಗೆ ತರಬೇಕು. ಈ ರೀತಿ ತಂದ್ಬಿಟ್ಟು ಹೀಗೆ ಇದು ಫ್ರಂಟ್ ಪಾರ್ಟ್ ಆಯ್ತು. ಫ್ರಂಟ್ ಬೇರೆ ಬ್ಯಾಕ್ ಬ್ಯಾಕ್ ಬೇರೆ ಕಟ್ ಮಾಡುವಾಗ ಒಂದ್ಸಲಿ ನೀವು ಫಿಟ್ಟಿಂಗ್ ಅನ್ನ ಈ ರೀತಿ ನೋಡ್ಕೊಳ್ಳಿ. ಒಂಬತ್ತು ಇಂಚು ಫಿಟ್ಟಿಂಗ್ ಬರುತ್ತೆ. ಕರೆಕ್ಟ್ ಬ್ಲೌಸು ಸ್ಟಿಚ್ ಆದ್ಮೇಲೆ ಒಂಬತ್ತು ಇಂಚಿಗೆ ಇರ್ಬೇಕು. ಈ ರೀತಿ ಗೆರೆನ ಹಾಕೊಳ್ಳಿ. ಹಾಕೊಂಡು ಅಳತೆ ಬ್ಲೌಸ್ ಅನ್ನ ಕರೆಕ್ಟ್ ಆಗಿ ಇದೆಯಾ ಅಂತ ಹೇಳ್ಬಿಟ್ಟು ಇನ್ನೊಂದ್ಸತಿ ಅಳತೆ ಬ್ಲೌಸ್ ಅಲ್ಲಿ ಹಿಡಿದ್ಬಿಟ್ಟು ನೀವು ಈ ಮೆಜರ್ಮೆಂಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ನೋಡಿ, ಇಲ್ಲಿ ಸ್ಟಾರ್ಟಿಂಗ್ ಇಂದ ಇಲ್ಲಿ ಹಿಡಿದಾಗ ಕರೆಕ್ಟ್ ಆಗಿ ಈ ಪಾಯಿಂಟಿಗೆನೆ ಈ ಫಿಟ್ಟಿಂಗ್ ಹೊಲಿಗೆ ಬಂದಿರ್ಬೇಕು. ಆಮೇಲೆ ಕಂಕಳದು ನಾವು ಹಿಡಿದಾಗ ಕರೆಕ್ಟ್ ಆಗಿ ಇದೇ ಫಿಟ್ಟಿಂಗಿಗೆ ಬಂದಿರ್ಬೇಕು. ಬೇಕಾದ್ರೆ ನಾನು ಟೇಪಲ್ಲಿ ಒಂದ್ಸತಿ ಹಿಡಿದು ತೋರಿಸ್ತೀನಿ. ಫ್ರೆಂಡ್ಸ್, ತುಂಬಾ ನಿಧಾನವಾಗಿ ಹೇಳ್ಕೊಡ್ತಾ ಇದ್ದೀನಿ, ವಿಡಿಯೋ ಲಾಂಗ್ ಆಗ್ಬೋದು, ಆದ್ರೆ ಸ್ಕಿಪ್ ಮಾಡದೆ ನೋಡಿ, ತುಂಬಾ ನಿಮ್ಗೆ ಯೂಸ್ಫುಲ್ ಆಗತ್ತೆ. ಈಗ ನೋಡಿ, ಈ ರೀತಿ ಒಂದ್ಸಲಿ ಅಳತೆ ಮಾಡ್ಕೊಳ್ಳಿ. ಕರೆಕ್ಟಾಗಿ ಎಂಟು ಇಂಚ್ ಇದೆ. ಇಲ್ಲಿ ಮಾರ್ಜಿನ್ ಕಾಲ್ ಇಂಚ್ ಬಿಟ್ಬಿಟ್ಟು ನೀವು ಇಲ್ಲಿಂದ ಟೇಪನ್ನ ಈ ರೀತಿ ಜರಿಸ್ತಾ ಬನ್ನಿ. ಕರೆಕ್ಟಾಗಿ ಎಂಟು ಇಂಚ್ ಇದೆ. ಇದು ನೀವು ಕಟಿಂಗ್ ಮಾಡೋ ವೇಳೆಯಲ್ಲೇ ನೋಡ್ಕೊಂಡ್ರೆ ಫಿಟ್ಟಿಂಗ್ ಮಾಡುವಾಗ ಏನು ಸಮಸ್ಯೆ ಆಗೋದಿಲ್ಲ. ಮತ್ತೆ ನಾವೀಗ ಬ್ಯಾಕ್ ಅಲ್ಲಿ ಎಂತ ಮಾಡಿದೀವಿ ಅಂತ ಹೇಳಿದ್ರೆ, ಬ್ಯಾಕ್ ಅಲ್ಲಿ ಕರೆಕ್ಟ್ ಆಗಿ ಹನ್ನೊಂದು ಇಂಚೆ ಇಟ್ವಿ. ಆದ್ರೆ ಫ್ರಂಟ್ ಅಲ್ಲಿ ನಾವು ಉಕ್ಕು ಬಟ್ಟಿಗೆ ಕಾಲ್ ಕಾಲ್ ಇಂಚ್ ಅಂದ್ರೆ ಅರ್ಧ ಇಂಚ್ ಹೋಗುತ್ತೆ ಇಟ್ಕೊಂಡಿದೀವಿ. ಮತ್ತೆ ಒಂದ್ ಇಂಚ್ ಎಕ್ಸ್ಟ್ರಾ ಇಟ್ಟಿದೀವಿ, ಯಾಕಂದ್ರೆ ಒಂದು ಈ ರೀತಿ ನಾವು ಬ್ಲೌಸ್ ಅನ್ನ ಇಟ್ಟಾಗ, ಸ್ಟಿಚ್ ಮಾಡಿದ್ರ ಮೇಲೆ ಇಟ್ಟಾಗ ಈ ರೀತಿ ಗ್ಯಾಪ್ ಬರೋದಿಲ್ಲ. ನೋಡಿ ಫ್ರೆಂಡ್ಸ್, ಇದು ಎಷ್ಟು ಗ್ಯಾಪ್ ಇದೆ. ಇದು ನಾನು ಸ್ಟಿಚ್ ಮಾಡಿದಲ್ಲ, ಅಳತೆ ಬ್ಲೌಸ್ ಇದು. ನೋಡಿ, ಈ ರೀತಿ ಗ್ಯಾಪ್ ಬರುತ್ತಲ್ವಾ, ಈ ರೀತಿ ಗ್ಯಾಪ್ ಬರೋದಿಲ್ಲ. ಈ ರೀತಿ ಮೆಥಡ್ ಅಂದ್ರೆ ಫ್ರಂಟ್ ಅಲ್ಲಿ ಒಂದ್ ಇಂಚು ನೀವು ಎಕ್ಸ್ಟ್ರಾ ಇಟ್ಕೊಂಡ್ರೆ ಬ್ಯಾಕಿಗಿಂತ ಬ್ಲೌಸ್ ಸ್ಟಿಚ್ ಆದ್ಮೇಲೆ ಈ ರೀತಿ ಕರೆಕ್ಟಾಗಿ ಬರುತ್ತೆ. ಈ ರೀತಿ ಕರೆಕ್ಟಾಗಿ ಬರೋದ್ರಿಂದ ಏನ್ ಯೂಸ್ ಇದೆ ಅಂದ್ರೆ ಬ್ಲೌಸ್ ವೇರ್ ಮಾಡಿದವರಿಗೆ ಇಲ್ಲಿ ಕರೆಕ್ಟಾಗಿ ನೀಟಾಗಿ ಕೂರುತ್ತೆ, ತುಂಬಾ ಟೈಟ್ ಅನ್ನೋ ಪ್ರಾಬ್ಲಮ್ ಬರೋದಿಲ್ಲ. ಒಬ್ಬೊಬ್ಬರಿಗೆ ಬ್ರೆಸ್ಟ್ ತುಂಬಾ ದಪ್ಪ ಇರುವ ಇದ್ದವರಿಗೆ ತುಂಬಾ ಟೈಟ್ ಫೀಲ್ ಬರುತ್ತೆ, ಒಂಥರ ಒಂಥರ ಏನೋ ಎಳ್ಕೊಂಡಂಗಿದೆ, ಚಪ್ಪಟೆ ಆದಂಗಾಗಿದೆ ಅಂತ ಹೇಳಿ ಫೀಲ್ ಹೇಳ್ತಾರೆ. ಆ ರೀತಿ ಈ ರೀತಿ ಫಾಲೋ ಮಾಡೋದ್ರಿಂದ ಫ್ರಂಟ್ ಬ್ಯಾಕ್ ಬೇರೆ ಬೇರೆ ಕಟ್ ಮಾಡೋದ್ರಿಂದ ಈ ರೀತಿ ಪ್ರಾಬ್ಲಮ್ ಬರಲ್ಲ. ಈಗ ನಾವು ಈಸಿಯಾಗಿ ಏನ್ ಮಾಡ್ಬೋದು ಅಂತ ಅಂದ್ರೆ ಬೆಲ್ಟ್ ಪಟ್ಟಿನ ಹಾಕ್ಬೋದು. ನೋಡಿ, ಈ ರೀತಿ ಬ್ಲೌಸ್ ಅನ್ನ ಇಟ್ಕೊಳ್ಳಿ, ಕರೆಕ್ಟ್ ಆಗಿ ಇಲ್ಲಿಗೆ ಬೆಲ್ಟ್ ಪಟ್ಟಿ ಮಾರ್ಕ್ ಬಂದಿದೆ. ನೀವು ಇಲ್ಲಿಗೊಂದು ಮಾರ್ಕ್ ಮಾಡಿ, ಅಂದ್ರೆ ಒಂದ್ ಇಂಚ್ ಇದಕ್ಕೂ ಇದಕ್ಕೂ ನಾವು ಒಂದ್ ಇಂಚ್ ಗ್ಯಾಪ್ ಇಟ್ಕೋಬೇಕು. ನೋಡಿ, ಒಂದ್ ಇಂಚ್ ಒಂದ್ ಇಂಚು ಡೌನಿಂಗ್ ಕೆಳಗಡೆ ತರಬೇಕು. ಒಂದ್ ಇಂಚ್ ಕೆಳಗಡೆ ತಂದಾಗ ಮತ್ತೆ ಮಧ್ಯೆ ನಿಪ್ಪಲ್ ಪಾಯಿಂಟ್, ನಿಪ್ಪಲ್ ಪಾಯಿಂಟ್ ಬಂದ್ಬಿಟ್ಟು ಇಲ್ಲಿಗೆ ಮಾರ್ಕ್ ಬರುತ್ತೆ. ಇಲ್ಲಿಂದ ಒಂದ್ ಇಂಚು ಕೆಳಗಡೆ ಬರಬೇಕು. ಹಾಗೆ ಕಂಕ್ಳು ಪಾಯಿಂಟ್ ಕರೆಕ್ಟಾಗಿ ಇಲ್ಲಿದೆ, ಇಲ್ಲಿಂದ ಒಂದ್ ಇಂಚಿಗೆ ಕೆಳಗೆ ತರಬೇಕು. ಇವಾಗ ಬೆಲ್ಟ್ ಪಟ್ಟಿ ಶೇಪನ್ನ ನಾವು ಹಾಕೋಣ. ಈ ರೀತಿ ಬೆಲ್ಟ್ ಪಟ್ಟಿ ಶೇಪನ್ನ ಕೊಟ್ಟಾಗ ಇದೇ ಬೆಲ್ಟ್ ಪಟ್ಟಿ ನೀವು ಇನ್ನೂ ಎರಡು ಬೆಲ್ಟ್ ಪಟ್ಟಿನ ಇಟ್ಕೊಂಡು ಕಟಿಂಗ್ ಮಾಡ್ಬೋದು, ತುಂಬಾ ಈಸಿಯಾಗಿ ಬರುತ್ತೆ. ನಾನು ನೋಡಿ ಫ್ರೆಂಡ್ಸ್, ಇದಕ್ಕಿಂತ ಕರೆಕ್ಟಾಗಿ ಬೆಲ್ಟ್ ಪಟ್ಟಿ ಈ ರೀತಿ ಬರುತ್ತೆ. ಈಗ ಇಷ್ಟು ಅಳತೆ ಆಯ್ತು. ಇದನ್ನ ಕಟಿಂಗ್ ಮಾಡೋದನ್ನ ನಾನು ಹೇಳ್ತೀನಿ. ಈಗ ಫಸ್ಟ್ ಕಟಿಂಗು ಬೆಲ್ಟ್ ಪಟ್ಟಿ. ಫ್ರೆಂಡ್ಸ್, ಬ್ಯಾಕು ಫ್ರಂಟ್ ಕಟಿಂಗ್ ಮಾಡೋದ್ರಿಂದ ಏನು ಕನ್ಫ್ಯೂಸ್ ಆಗಲ್ಲ. ನಮ್ಮ ಕ್ಲಾಸಲ್ಲಿ ಸ್ಟೂಡೆಂಟ್ ಏನ್ ಮಾಡ್ತಾರೆ ಅಂತಂದ್ರೆ ಈ ರೀತಿ ಬೆಲ್ಟ್ ಪಟ್ಟಿ ಕಟ್ ಮಾಡುವಾಗ ಬ್ಯಾಕ್ ಪಾರ್ಟ್ ಅಲ್ಲೂ ಸಹ ಕಟಿಂಗ್ ಮಾಡ್ಬಿಡ್ತಾರೆ. ಬಿಗಿನರ್ಸ್ ಕಲಿತಾ ಇದ್ರೆ ಈ ಮೆಥಡ್ ಅನ್ನ ಫಾಲೋ ಮಾಡಿದ್ರೆ ತುಂಬಾ ಈಸಿ ಆಗುತ್ತೆ. ಬೆಲ್ಟ್ ಪಟ್ಟಿ ಕರೆಕ್ಟ್ ಇದೆ. ಈಗ ಇಲ್ಲಿಗೊಂದು ಈ ರೀತಿ ಕಚ್ ಹಾಕೊಳ್ಳಿ. ಇವಾಗ ನಾವು ಈ ರೀತಿ ಚೂರ್ ಒಳಗಡೆ ಶೇಪ್ ತರಬೇಕು. ನಾವು ಫ್ರಂಟ್ ಅಲ್ಲಿ ಇಲ್ಲಿ ಕಟ್ ಮಾಡ್ತೀವಿ, ಬ್ಯಾಕ್ ಅಲ್ಲಿ ನಾವು ಸ್ವಲ್ಪ ಕೆಳಗಿಳಿಸಿದ್ವಿ, ಯಾಕಂದ್ರೆ ಶೋಲ್ಡರ್ ಡ್ರಾಪ್ ಆಗ್ಬಾರ್ದು ಅಂತ. ಫ್ರಂಟ್ ಅಲ್ಲಿ ನಾವು ಇಲ್ಲಿ ಸ್ವಲ್ಪ ಈ ರೀತಿ ಮಾಡ್ತೀವಿ. ಇದು ನೀಟಾಗಿ ಫ್ರಂಟ್ ಅಲ್ಲಿ ಕೂರ್ಲಿ ಅಂದ್ಬಿಟ್ಟು. ಹಾಗೆ ಇಲ್ಲಿಗೊಂದು ಕಚ್ ಹಾಕೊಳ್ಳಿ, ಯಾಕಂದ್ರೆ ಫಿಟ್ಟಿಂಗ್ ಮಾಡೋ ಟೈಮಲ್ಲಿ ತುಂಬಾ ಈಸಿ ಆಗತ್ತೆ. ಇಲ್ಲಿ ಕಾಲ್ ಇಂಚ್ ನೀವು ಬಿಡ್ತೀರಲ್ಲ ಫ್ರೆಂಡ್ಸ್, ಇದು ಹುಕ್ ಪಟ್ಟಿಗೆ, ಇದನ್ನ ಜಾಸ್ತಿ ಬಿಡ್ಬೇಡಿ, ಕಾಲ್ ಇಂಚನೇ ಬಿಡಿ. ಜಾಸ್ತಿ ಬಿಟ್ರೆ ಶೋಲ್ಡರ್ ಡ್ರಾಪ್ ಆಗುವಂತ ಸಾಧ್ಯತೆ ಇರುತ್ತೆ. ಈಗ ಈ ರೀತಿ ರೌಂಡ್ ಶೇಪ್ ಅಲ್ಲಿ ನೀವು ಕಟಿಂಗ್ ಅನ್ನ ಮಾಡಿ. ಈಗ ಕರೆಕ್ಟಾಗಿ ಫ್ರಂಟ್ ಪಾರ್ಟು ರೆಡಿ ಆಯ್ತು. ಇದನ್ನ ಟಕ್ಸ್ನ ಈ ರೀತಿ ನೀವು ಫಸ್ಟ್ ಒಂದು ಫೋಲ್ಡ್ ಮಾಡಿ, ಮತ್ತೆ ಇದರ ಮಧ್ಯದಲ್ಲಿ ಮತ್ತೊಂದು ಫೋಲ್ಡ್ ಮಾಡಿ, ಮತ್ತೆ ಈ ರೀತಿ ಮಾಡಿ. ಈಗ ನೀವು ಈ ರೀತಿ ಫೋಲ್ಡಿಂಗ್ ಆದ್ಮೇಲೆ ಇದನ್ನ ಓಪನ್ ಮಾಡೋದಕ್ಕಿಂತ ಮುಂಚೆನೆ ಈ ರೀತಿ ಕಚ್ಚನ್ನ ಹಾಕೊಳ್ಳಿ. ಫಸ್ಟ್, ಸೆಕೆಂಡು, ಮತ್ತೆ ಮೂರನೇ. ಇಲ್ಲಿ ಯಾವುದೇ ರೀತಿ ಕಟ್ ಮಾಡಕ್ ಹೋಗ್ಬೇಡಿ, ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಫಸ್ಟ್ ನೀವು ಈ ರೀತಿ ಮಡ್ಚ್ತೀರಲ್ಲ, ಇಲ್ಲಿಗೆ ಒಂದು ಕಚ್ಚು, ನೆಕ್ಸ್ಟ್ ಇಲ್ಲಿ, ಮತ್ತೆ ಇಲ್ಲಿ. ಇವಾಗ ಕರೆಕ್ಟಾಗಿ ನೋಡಿ, ಈ ನಿಪ್ಪಲ್ ಪಾಯಿಂಟ್ಗೆ ಕರೆಕ್ಟಾಗಿ ಫೋಲ್ಡಿಂಗ್ ಆಗಿ ಇಲ್ಲಿ ಬಂತು. ಇದು ತುಂಬಾ ಜನಕ್ಕೆ ಕನ್ಫ್ಯೂಸ್ ಹೊಡೆದು ಹೇಗೆಗೋನೋ ಟಕ್ಸ್ ಹಿಡ್ದಿರ್ತಾರೆ. ಆದ್ರೆ ಈ ತರ ನೀವು ಫಾಲೋ ಮಾಡಿ. ಈ ತೆಳು ಇದ್ರೆ ಎರಡು ಇಂಚ್ ಇಟ್ಕೊಳ್ಳಿ, ಸ್ವಲ್ಪ ದಪ್ಪ ಇದ್ರೆ ಎರಡೂವರೆ ಇಟ್ಕೊಳ್ಳಿ. ಮತ್ತೆ ಈ ಕಡೆ ದಪ್ಪ ಇರೋರಿಗೆ ನೀವು ಒಂದೊಂದು ಇಂಚನ್ನ ಕೊಡಿ, ಸ್ವಲ್ಪ ತೆಳು ಇರೋರಿಗೆ ಅರ್ಧ ಅರ್ಧ ಇಂಚ್ಗೆ ಕೊಡಿ. ಈ ರೀತಿ ಟಕ್ಸನ್ನ ಮಾರ್ಕ್ ಮಾಡಿ. ಮತ್ತೆ ಇಲ್ಲಿಂದ ಎರಡು ಇಂಚ್ ಗ್ಯಾಪ್ ಅಲ್ಲಿ ಈ ಟಕ್ಸನ್ನ ಕೊಡಿ, ಇಲ್ಲಿಂದ ಎರಡು ಇಂಚ್ ಗ್ಯಾಪ್ ಅಲ್ಲಿ ಈ ಟಕ್ಸನ್ನ ಕೊಡಿ. ಹಾಗೆ ನೀವು ಇಲ್ಲಿ ಇಲ್ಲಿ ಎರಡು ಇಂಚ್ ಗ್ಯಾಪ್ ಕೊಟ್ಟಾದ್ಮೇಲೆ ಇಲ್ಲಿಂದ ಎರಡು ಇಂಚ್ ಗ್ಯಾಪ್ ಕೊಡಬಾರ್ದು, ತಪ್ಪಾಗತ್ತೆ. ಇಲ್ಲಿಂದ ಎರಡು ಇಂಚಿಗೆ ಗ್ಯಾಪ್ ಅನ್ನ ಕೊಡ್ಬೇಕು, ಆಗ ಕರೆಕ್ಟ್ ಆಗಿ ಬರುತ್ತೆ. ಇದು ಟಕ್ಸ್ ಪಾಯಿಂಟು ರೌಂಡ್ ಸರ್ಕಲ್ ಅಲ್ಲಿ ಬಂದಿರ್ಬೇಕು, ಆಗ ಕರೆಕ್ಟ್ ಆಗುತ್ತೆ. ಈಗ ಟಕ್ಸ್ ಪಾಯಿಂಟು ಹಿಡ್ದಾಯ್ತು. ಈ ರೀತಿ ನೀವು ಹೀಗೆ ಪ್ರೆಸ್ಸಿಂಗ್ ಮಾಡ್ಕೊಂಡ್ರೆ ನೀವು ಮತ್ತೆ ಈ ಕಡೆ ಹಾಕೋದು ಬೇಡ, ಕರೆಕ್ಟಾಗಿ ಇಲ್ಲೂ ಸಹ ಅದೇ ರೀತಿ ಬಂದಿರುತ್ತೆ. ಫ್ರೆಂಡ್ಸ್ ನೋಡಿ, ನಾನು ಲೈನಿಂಗ್ ಪೀಸನ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದು ಫ್ರಂಟು ಮತ್ತೆ ಬ್ಯಾಕು, ಬೆಲ್ಟ್ ಪಟ್ಟಿ ಬೆಲ್ಟ್ ಪಟ್ಟಿ ಬೆಲ್ಟ್ ಪಟ್ಟಿ ನೋಡಿ ಫ್ರೆಂಡ್ಸ್, ಬೆಲ್ಟ್ ಪಟ್ಟಿ ಯಾವಾಗ್ಲೂ ಕಟಿಂಗ್ ಮಾಡ ಮಾಡಿ ಮಾಡಿದಾಗ ಬ್ಯಾಕಿಗಿಂತ ಫ್ರಂಟ್ ಬೆಲ್ಟ್ ಪಟ್ಟಿ ಉದ್ದ ಆಗೇ ಇರಬೇಕು. ಈ ರೀತಿ ನಾನು ಈಗ ಹಿಡಿದು ತೋರಿಸ್ತೀನಿ, ಉದ್ದ ಇರಬೇಕು. ನಾವು ಸ್ಟಿಚ್ ಎಲ್ಲ ಮಾಡಿದ್ರ ಮೇಲೆ ಕರೆಕ್ಟಾಗಿ ಬಂದಿರುತ್ತೆ. ನಾನು ಫಸ್ಟ್ ಹೇಳ್ದಾಗೇನೆ ನೀವು ಒಂದ್ ಇಂಚ್ ಜಾಸ್ತಿ ಇಟ್ಕೊಂಡ್ರಲ್ಲ, ಈ ರೀತಿ ಇಟ್ಕೊಂಡು ಕಟಿಂಗ್ ಮಾಡಿ ಮಾಡಿದಾಗ ಕರೆಕ್ಟಾಗಿ ಬೆಲ್ಟ್ ಪಟ್ಟಿ ಅಟ್ಯಾಚ್ ಬರುತ್ತೆ. ಮತ್ತೆ ಎಲ್ಲೂ ಸಹ ಏನೂ ತಪ್ಪಾಗೋದಿಲ್ಲ. ನೀವು ನೋಡಿ, ಈಗ ನಾನು ಇನ್ನೊಂದು ಹೇಳ್ತೀನಿ ನೋಡಿ. ಇದೀಗ ಫ್ರಂಟ್ ಟು ಬ್ಯಾಕ್ ಕರೆಕ್ಟಾಗಿ ಇಟ್ಟಾಗ ಇಲ್ಲಿ ಫ್ರಂಟಲ್ಲಿ ಇಷ್ಟು ಡಿಫ್ರೆನ್ಸ್ ಬರ್ತಾ ಇದೆ. ಈಗ ಟಕ್ಸ್ ಹಿಡ್ದವಾಗ ಇನ್ನೂ ಬರುತ್ತೆ, ಅಂದ್ರೆ ಒಂದ್ ಇಂಚ್ ಗ್ಯಾಪಲ್ಲಿ ಬರುತ್ತೆ. ಈ ರೀತಿ ಬಂದಾಗ ನಾವು ಫ್ರಂಟ್ ಪಾರ್ಟ್ ಅನ್ನ ಈ ರೀತಿ ಕೊಡ್ತೀವಿ. ಇದು ಫ್ರಂಟ್ ಪಾರ್ಟ್ ಮುಂದ್ ಬಂತು, ಆಗ ನಿಮ್ಗೆ ಎದೆ ಹತ್ರ ಟೈಟ್ ಅನ್ಸಲ್ಲ, ಕರೆಕ್ಟ್ ಆಗಿರುತ್ತೆ. ಮತ್ತೆ ಈ ನಾನು ಈ ಬ್ಲೌಸಲ್ಲಿ ತೋರಿಸ್ದೆ ಅಲ್ವಾ, ಇದು ಗ್ಯಾಪ್ ಬರುತ್ತಲ್ವಾ, ಈ ಗ್ಯಾಪು ಬರಲ್ಲ, ಕರೆಕ್ಟಾಗಿ ಬರುತ್ತೆ. ಶೋಲ್ಡರ್ ಡ್ರಾಪ್ ಆಗಲ್ಲ, ನೀಟಾಗಿ ಕೂರುತ್ತೆ. ಈ ರೀತಿ ನೋಡಿ ಫ್ರೆಂಡ್ಸ್, ಈ ರೀತಿ ಕೊಟ್ಟಾಗ ಮುಂದೆ ಬರುತ್ತೆ, ಆಗ ಒಂದ್ರ ಮೇಲೆ ಒಂದು ಕೂರುತ್ತೆ. ಮತ್ತೆ ಸ್ಟಿಚ್ ಮಾ ಈಗ ಕರೆಕ್ಟಾಗಿ ಸ್ಟಿಚ್ ಮಾಡಿದಾಗ ನೀಟಾಗಿ ಬರುತ್ತೆ. ತುಂಬಾ ನಾನು ಈ ಬ್ಲೌಸು ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ, ಕಸ್ಟಮರಿಗೂ ಸ್ಟಿಚ್ ಮಾಡಿದ್ದೀನಿ, ತುಂಬಾ ನೀಟಾಗಿ ಬಂದಿದೆ. ಅಂದ್ರೆ ಎದೆ ಹತ್ರ ಯಾರಿಗೆಲ್ಲ ಟೈಟು ಅನ್ನೋ ಪ್ರಾಬ್ಲಮ್ ನನಗೆ ಬಂದು ಹೇಳ್ತಾರೋ ನಾನು ಅವರಿಗೆಲ್ಲ ಟ್ರೈ ಮಾಡಿದ್ದೀನಿ, ಕರೆಕ್ಟಾಗಿ ಬಂದಿದೆ. ನೀವು ಕಪ್ಸ್ ಆಗಿರ್ಬೋದು, ಬೆಲ್ಟ್ ಪಟ್ಟಿ ಆಗಿರ್ಬೋದು, ಈ ರೀತಿ ಬ್ಯಾಕು ಫ್ರಂಟನ್ನು ಕಟ್ ಮಾಡ್ಕೊಳ್ಳಿ, ಆಗ ನಿಮ್ಮ ಬ್ಲೌಸು ಪರ್ಫೆಕ್ಟ್ ಆಗಿ ಬರುತ್ತೆ. ನಾನು ಇನ್ನೊಂದು ಸರಿ ಇನ್ನೊಂದು ವಿಡಿಯೋದಲ್ಲಿ ನಾನು ಈ ರೀತಿ ಬ್ಯಾಕು ಫ್ರಂಟ್ ಎಕ್ಸ್ಟ್ರಾ ಕಟ್ ಮಾಡಿಕೊಂಡು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಎಷ್ಟು ಜನಕ್ಕೆ ಸ್ಟಿಚಿಂಗ್ ವಿಡಿಯೋ ಬೇಕು, ಬ್ಯಾಕು ಫ್ರಂಟು ಬೇರೆ ಬೇರೆ ಕಟ್ ಮಾಡಿದ್ದು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಮತ್ತೆ ಲೈಕ್ ತುಂಬ ಜನ ಬಂದರೆ ನಾನು ಈ ರೀತಿ ಬ್ಯಾಕು ಫ್ರಂಟು ಕಟ್ ಮಾಡಿರೋದನ್ನ ಯಾವ ರೀತಿ ಸ್ಟಿಚ್ ಮಾಡಿ ಸ್ಟಿಚ್ ಮಾಡಬೇಕು ಮತ್ತೆ ಸ್ಟಿಚ್ ಮಾಡಿರೋದು ಕರೆಕ್ಟ್ ಆಗಿದೆಯಾ ಅಂತ ಹೇಳ್ಬಿಟ್ಟು ನಾನು ಹೇಳ್ಕೊಡ್ತೀನಿ. ನಿಮ್ಮ ಲೈಕಿಗಾಗಿ ಮತ್ತೆ ನಿಮ್ಮ ಕಮೆಂಟಿಗಾಗಿ ನಾನು ಕಾಯ್ತಾ ಇರ್ತೀನಿ. ಸ್ಲೀವು ಸೇಮ್ ಇರುತ್ತೆ ಫ್ರೆಂಡ್ಸ್, ಸ್ಲೀವ್ ಕಟಿಂಗು ಎಲ್ಲ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕ್ದಂಗೆನೆ ಸ್ಲೀವ್ ಕಟಿಂಗ್ ಹಾಗೆ ಇರುತ್ತೆ. ನಾನು ಆ ಸ್ಲೀವ್ ಕಟಿಂಗ್ ಮಾಡೋಕೆ ಹೋದ್ರೆ ವಿಡಿಯೋ ಲೆಂತ್ ಆಗುತ್ತೆ. ಹಾಗಾಗಿ ನಾನು ಇವತ್ತು ಪರ್ಫೆಕ್ಟಾಗಿ ನಿಮಗೆ ಬ್ಯಾಕು ಫ್ರಂಟು ಯಾವ ರೀತಿ ನೀಟಾಗಿ ಕಲ್ಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತು ವಿಡಿಯೋ ಮಾಡಿದ್ದೀನಿ. ಹಾಗಾಗಿ ನಾನು ಸ್ಲೀವ್ ವಿಡಿಯೋ ಇಲ್ಲಿ ಹಾಕೋದಿಲ್ಲ. ಹಾಗೇನಾದ್ರೂ ಸ್ಲೀವ್ ವಿಡಿಯೋ ಬೇಕಿದ್ರೆ ನಾನು ಹಾಕಿರ್ತೀನಿ, ಲಿಂಕನ್ನು ಚೆಕ್ ಮಾಡ್ಕೊಬೋದು ನೀವು. ಫ್ರೆಂಡ್ಸ್, ಇಷ್ಟು ಕಟಿಂಗ್ ಆಗಿರುತ್ತೆ. ಇದ್ರ ಇದರ ಸ್ಟಿಚಿಂಗ್ ಮಾಡೋದಕ್ಕಾಗಲ್ಲ, ನಾನೀಗ ಜಸ್ಟ್ ಮಾಡಬೇಕು ಸ್ಟಿಚಿಂಗು, ಹಾಗಾಗಿ ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ಇದೇ ರೀತಿ ಬ್ಯಾಕು ಫ್ರಂಟು ಕಟ್ ಮಾಡಿರೋ ವಿಡಿಯೋ ಏನಾದರೂ ಬೇಕಿದ್ರೆ ನೀವು ನನಗೆ ಕಮೆಂಟ್ ಮಾಡಿ. ನಾನು ಕ ಈ ರೀತಿ ಒಂದು ಕಟ್ ಮಾಡಿಕೊಂಡು ಇದೇ ಅಳತೆದು ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.